ಓಂ ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮಿಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ನೂರೆಂಬತ್ತು ಗದ್ಯಗಳು, ಶಾಸ್ತ್ರ ಪ್ರಮೇಯಗಳು. ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ ಶಾಸ್ತ್ರ ಪ್ರಮೇಯಗಳು ಅಂತ ಹೇಳಿದಾಗ ಎಂಬತ್ತೊಂದನೆಯ ಗದ್ಯದಲ್ಲಿ ಪುರಾಣ ಪುರುಷೋತ್ತಮ ಎಂಬುದು ಸಕಲ ಪುರಾಣದ ತಾತ್ಪರ್ಯ ರೂಪವಾಗಿ ತಿಳಿಸಿದ್ದಾರೆ. ಪ್ರಸ್ತುತ ಬ್ರಹ್ಮಪುರಾಣವನ್ನು ಚಿಂತಿಸುತ್ತಿದ್ದೆವು. ಮುಂದಿನ ವಾಕ್ಯ ಸನಕಾದಯ ರುದ್ರಶಿಷ್ಯಾಃ ತೇಷಾಮನ್ಯೇತು ಯೋಗಿನಃ ಬ್ರಹ್ಮಶಿಷ್ಯ ತಥಾ ರುದ್ರಃ ಬ್ರಹ್ಮ ನಾರಾಯಣಸ್ಯ ಚ. ಶ್ರೀ ವೇದವ್ಯಾಸದೇವರು ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಶಾಸ್ತ್ರ ಸಂದೇಶಕ್ಕೆ ಅನುಗುಣವಾಗಿ ದೇವತಾ ತಾರತಮ್ಯವನ್ನು ಮತ್ತು ಜ್ಞಾನ ಹೇಗೆ ಬರುತ್ತೆ ಎಂಬುದನ್ನು ಸಹ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ತಿಳಿಯಬೇಕಾದದ್ದು ಪುರಾಣ ಪುರುಷೋತ್ತಮನೆಂಬುದನ್ನು ತಿಳಿಯಲು ಹೇಗೆ ಸಾಧ್ಯವಾಗುವುದು, ಯಾವ ಜ್ಞಾನದಿಂದ ಸಾಧ್ಯವಾಗುವುದು ಅಂದರೆ ದೇವತಾ ತಾರತಮ್ಯ ಜ್ಞಾನದಿಂದ ಸಾಧ್ಯವಾಗುವುದು ಎಂದರ್ಥ. ಹೇಗೆ ಅಂದರೆ ಈ ವಾಕ್ಯದಿಂದ ತಿಳಿಯಬೇಕು. ಸನಕಾದಯ ರುದ್ರಶಿಷ್ಯಾಃ, ಸನಕಾದಿಗಳು ಅಂದರೆ ನಿತ್ಯ ನೂತನ ಯುವಕರಾಗಿ ಬಾಲಕರಾಗಿದ್ದಂಥ ಜ್ಞಾನದಲ್ಲಿ ನಿಧಿಯಾಗಿರತಕ್ಕಂಥ ಸದಾ ಚೇಷ್ಟಾಪ್ರದರಾಗಿರತಕ್ಕಂಥ ಭಗವಂತನ ಗುಣವನ್ನು ಆರಾಧನೆ ಮಾಡಿಕೊಂಡು ಭೂ ಸಂಚಾಲನ ಮಾಡತಕ್ಕಂಥ ಪ್ರಭೃತಿಗಳು. ಸನಕಾದಯ ರುದ್ರಶಿಷ್ಯಾ ಸನ ತೇಷಾಮನ್ಯೇತು ಯೋಗಿನಃ, ಇವರನ್ನು ಯೋಗಿಗಳು ಎಂದು ತಿಳಿಯಿರಿ. ಈ ಒಂದು ವಾಕ್ಯದಿಂದ ಪುರಾಣ ಪುರುಷೋತ್ತಮನನ್ನು ತಿಳಿಯಲು ಸನಕಾದಿಗಳು ರುದ್ರ ಶಿಷ್ಯ ಅಂತ ಹೇಳುವುದರಿಂದ ಹೇಗೆ ಸಾಧ್ಯವಾಗುವುದು ಅಂದರೆ, ಸನಕಾದಿಗಳು ಅಂದರೆ ಇಲ್ಲಿ ಇಂದ್ರಿಯಾಭಿಮಾನಿ ದೇವತೆಗಳು. ಸನಕ, ಸನಂದನ, ಸನತ್ಕುಮಾರ, ಸನಜ್ಜಾತಿ ಎಂಬ ನಾಲ್ಕು ಜನ ಬ್ರಹ್ಮ ಮಾನಸ ಪುತ್ರರಲ್ಲಿ ಸನತ್ಕುಮಾರನು ಭಗವಂತನೇ ಸಾಕ್ಷಾತ್ತಾದ್ದರಿಂದ ಅವನನ್ನು ಬಿಟ್ಟು ಮೂರರು ಬ್ರಹ್ಮನ ಕುಮಾರರು, ಮಾನಸ ಪುತ್ರರು. ಹೇಗೆ ಬ್ರಹ್ಮದೇವರಿಗೆ ಮಾನಸ ಪುತ್ರರು ಎಂದರೆ, ಬ್ರಹ್ಮ ಎಂದರೆ ಇಲ್ಲಿ ಮಹತ್ತತ್ವ, ಮಹತ್ವತ್ವದಿಂದ ಅಹಂಕಾರ ತತ್ವ, ಅಹಂಕಾರ ತತ್ವದಿಂದ ತೇಜಸ್ ತತ್ವ, ತೇಜಸ ಅಹಂಕಾರ. ಈ ತೇಜಸ್ ತತ್ವದ ಶರೀರವಾಗಿರೋದು ದೇವತೆಗಳಿಗೆ. ಬ್ರಹ್ಮದೇವರಿಂದ ಮನಸ್ಸಿನಿಂದ ಹುಟ್ಟಿದ್ದು ಅಂದರೆ ಅರ್ಥ ಏನು? ಮಹತ್ವತ್ವದಿಂದ ಅಹಂಕಾರ ತತ್ವ ಹುಟ್ಟಿತು, ಅಹಂಕಾರ ತತ್ವದಿಂದ ತೇಜಸ್ ತತ್ವ ಹುಟ್ಟಿತು ಎಂದರ್ಥ. ಬ್ರಹ್ಮದೇವರ ಮನಾನಸ ಪುತ್ರ ಎಂದ ಇಷ್ಟೇ ಅರ್ಥ. ಮನಸ್ಸು ಎಂಬುದು ಅಹಂಕಾರ ತತ್ವ, ಅಹಂಕಾರ ತತ್ವಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವರು ರುದ್ರದೇವರು. ಸನಕಾದಯ ಅಂದರೆ ಬ್ರಹ್ಮ ಮಾನಸ ಪುತ್ರರು ನಾಲ್ಕು ಜನ ಸನತ್ ಸನತ್ಕುಮಾರರು. ಇವರು ಯಾರು ಅಂದರೆ ಇಂದ್ರಾದಿ ದೇವತೆಗಳು. ಇವರ ಕಕ್ಷ ಎಂಟನೇ ಕಕ್ಷ, ಇಂದ್ರ ಮತ್ತು ಕಾಮದೇವರು. ಇಂದ್ರಾದಿ ಸನಕಾದಯ ಅಂತ ಹೇಳಿದ್ರಿಂದ ಸಕಲ ಇಂದ್ರಿಯಾದಿ ದೇವತೆಗಳು, ಇಂದ್ರಿಯ ಅಭಿಮಾನಿ ದೇವತೆಗಳು. ಇಪ್ಪತ್ತೈದನೇ ಕಕ್ಷ, ಇಪ್ಪತ್ತಾರನೇ ಕಕ್ಷದವರೆಗೂ ಸಹ ಜಯಂತ ಪಾದಕ್ಕೆ ಅಭಿಮಾನಿ, ಅವನ ತನಕವೂ ಸಹ ಇರತಕ್ಕಂಥ ಸಕಲ ಇಂದ್ರಿಯ ಅಭಿಮಾನಿ ದೇವತೆಗಳನ್ನು ನಾವು ಇಲ್ಲಿ ತಿಳಿ ತಿಳಿದುಕೊಳ್ಳಬೇಕು. ಇವರೆಲ್ಲ ತೇಷಾಮನ್ಯೇತು ಯೋಗಿನಃ. ನಮ್ಮ ಇಂದ್ರಿಯಗಳು ಎಲ್ಲಿ ಓಡಾಡ್ತಾ ಇದೆ? ಇಡೀ ವಿಶ್ವವನ್ನು ಸಂಚಲನ ಮಾಡುತ್ತಿದೆ ಜ್ಞಾನದಿಂದ. ನಮ್ಮ ಇಂದ್ರಿಯಗಳು, ಪ್ರತಿಯೊಂದು ಇಂದ್ರಿಯಗಳು ಚಾಲನ ಶಕ್ತಿಯಲ್ಲಿರಿದೆ. ಒಂದು ಇಂದ್ರಿಯ ಒಂದು ಆ ತನ್ಮಾತ್ರೆಯನ್ನು ಕುರಿತು ಆ ವಿಷಯವನ್ನು ಹೊಂದುತ್ತಿರುತ್ತದೆ, ಅದರಂತೆ ಕ್ರಿಯಾ ನಡೆಸುತ್ತಿರುತ್ತದೆ, ಅದು ಅಲ್ಲಿ ಭೋಗಿಸುತ್ತಿರುತ್ತದೆ. ಇದರ ಅರ್ಥವೆಂದರೆ ಏನು? ಇಡೀ ಮನುಷ್ಯ ಜನ್ಮದಲ್ಲಿ ಜೀವನದಲ್ಲಿರ್ತಕ್ಕಂಥ ಚೇತನ ಸಮಷ್ಟಿಯಲ್ಲಿರ್ತಕ್ಕಂಥ ಇಂದ್ರಿಯ ಅಭಿಮಾನಿಗಳು ಎಲ್ಲಿ ಮಾಡುತ್ತೆ, ಎಲ್ಲಿ ಹೇಗಿರ್ತಾರೆ ಅಂದರೆ ವಿಶ್ವ ಪರ್ಯಟನೆಯಲ್ಲಿ ಇರುತ್ತಾರೆ.
ಅವರು ನಾಲ್ಕಾರು ರೂಪದಲ್ಲಿ ನಾಲ್ಕು ದಿಕ್ಕಿನಲ್ಲೂ ವಿಶ್ವಾದ್ಯಂತ ಇರುತ್ತಾರೆ ಅಂತ ಅರ್ಥ. ಸನಕಾದಯ ರುದ್ರ ಶಿಷ್ಯಾ. ರುದ್ರದೇವರು ಅಂದರೆ ಯಾರು? ಮನಸ್ಸು. ಯಾವುದೇ ಇಂದ್ರಿಯಗಳು ಕ್ರಿಯಾಶೀಲನಾಗಬೇಕಾದರೆ ಅದು ಮನಸ್ ಮನಸ್ಸಿನ ಮೂಲಕವಾಗಿ ಹೇಳಬೇಕು. ನಾವು ಮನಸ್ಸಿನ ಅಂದುಕೊಟ್ಟಿದ್ದು ಕೈಯಲ್ಲಿ ಕೆಲಸ ಮಾಡುತ್ತೇವೆ, ಮನಸ್ಸಿನಲ್ಲಿ ಅಂದುಕೊಟ್ಟಿದ್ದು ಬಾಯಿಂದ ಮಾತಾಡುತ್ತೇವೆ, ಮನಸ್ಸಿನಲ್ಲಿ ಅಂದುಕೊಂಡಿದ್ದು ಕಣ್ಣಿಂದ ನೋಡುತ್ತೇವೆ, ಮನಸ್ಸಿನಲ್ಲಿ ಅಂದುಕೊಂಡಿದ್ದು ಕಿವಿಯಿಂದ ಕೇಳುತ್ತೇವೆ. ಈ ರೀತಿಯಲ್ಲಿ ಮನಸ್ಸು ಎಂಬುದಕ್ಕೂ ಎಲ್ಲದಕ್ಕೂ ಕವಾಟವಿದ್ದಂತೆ ಸಕಲ ಇಂದ್ರಿಯಗಳನ್ನು ಮನಸ್ಸಿನ ದ್ವಾರದಿಂದಲೇ ವಿಷಯಗಳನ್ನು ಅದು ಸೇರುವುದು. ಇದರ ಅರ್ಥವನ್ನು ಇಲ್ಲಿ ದೇವತಾ ತಾರತಮ್ಯ ರೂಪವಾಗಿ ಶ್ರೀ ವೇದವ್ಯಾಸ ದೇವರು ತಿಳಿಸಿದ್ದಾರೆ. ಎಲ್ಲ ಇಂದ್ರಿಯಗಳು ಮನಸ್ಸಿನ ಅಧೀನ, ಮನಸ್ಸಿನ ಶಿಷ್ಯರು. ಸನಕಾದಿಗಳು ಮನಸ್ಸಿನ ಶಿಷ್ಯರು, ಸನಕಾದಿಗಳು ರುದ್ರದೇವರ ಶಿಷ್ಯರು ಎಂದರ್ಥ. ರುದ್ರದೇವರಿಗೂ ಷಣ್ಮುಖನಿಗೂ ಕಾಮಾದಿ ಸನಕಾದಿಗಳಿಗೆ ಏನಾಗಬೇಕು? ಪುತ್ರರು. ಪುತ್ರರು ಅಂದ್ರೆ ಏನರ್ಥ? ಮನಸ್ಸಿನ ಕವಾಟದಿಂದ ಹೊರಬಂದವರು, ತಂದೆ ತಾಯಿಯಿಂದ ಹೊರಬಂದವರು ಪುತ್ರರು ಅಂತ ಹೇಳುತ್ತೇವೆ. ಆದ್ದರಿಂದ ಮನಸ್ಸಿನಿಂದ ಹೊರಬಂದ ಎಲ್ಲ ವಿಷಯಗಳನ್ನು ಸಂಗ್ರಹ ಮಾಡತಕ್ಕಂಥದ್ದು ಇಂದ್ರಿಯಗಳು. ಆದ್ದರಿಂದ ಮನಸ್ಸಿನ ಶಿಷ್ಯರು, ಮನಸ್ಸಿನ ಪುತ್ರರು ಯಾರು? ಎಲ್ಲ ಇಂದ್ರಿಯಗಳು, ಇಂದ್ರಿಯಾಭಿಮಾನಿ ದೇವತೆಗಳು. ಎಷ್ಟು ಸುಂದರವಾಗಿದೆ ನೋಡಿ. ಸನಕಾದಯ ರುದ್ರ ಶಿಷ್ಯಾಹ. ಶಿಷ್ಯ ಅಂದರೆ ಗುರುವನ್ನು ನಿಯಮನವಾಗಿ ಹಿಂಬಾಲಿಸತಕ್ಕಂಥವರು, ಅಧೀನದಲ್ಲಿರ್ತಕ್ಕಂಥವರು ಎಂದರ್ಥ. ಮನಸ್ಸಿನ ಹಿಂಬಾಲಿಸುವುದು ಯಾವುದು? ಇಂದ್ರಿಯಗಳು. ಮನಸ್ಸು ಹೇಳಿದಂತೆ ಕೇಳುವುದು ಯಾವುದು? ಇಂದ್ರಿಯಗಳು. ಗುರು ಹೇಳಿದಂತೆ ಶಿಷ್ಯ ಕೇಳುತ್ತಾನೆ. ಅದರಂತೆ ಗುರು ಇಲ್ಲಿ ಯಾರು? ರುದ್ರದೇವರು. ಶಿಷ್ಯ ಅಂದರೆ ಯಾರು? ಇಂದ್ರಿಯಗಳು, ಇಂದ್ರಿಯಾಭಿಮಾನಿ ದೇವತೆಗಳು. ಅವರನ್ನು ಸನಕಾದಯ ಎಂದ ಬಹುವಚನದಲ್ಲಿ ಹೇಳಿ ರುದ್ರ ಶಿಷ್ಯ ಅಂತ ಹೇಳಿದ್ರಿಂದ ಮನಸ್ಸು ಏಕರೂಪವಾಗಿ ತಿಳಿಸುವುದರಿಂದ ಪಂಚಮುಖ ರುದ್ರ, ಅನಂತ ಇಂದ್ರಿಯಗಳನ್ನು ಪಂಚಮುಖ ರುದ್ರ ನಿಯಂತ್ರಿಸುತ್ತಾರೆ. ಇದನ್ನು ಸನಕಾದಯ ರುದ್ರ ಶಿಷ್ಯಾ ತೇಷಾಮನ್ಯೇತ ಯೋಗಿನಃ. ಇದು ಯೋಗಿಗಳು, ಯೋಗಿಗಳಿಗೆ ತಿಳಿದುಕೊಳ್ಳಿರಿ. ಯೋಗ ಅಂದರೆ ಸಂಬಂಧ. ರುದ್ರದೇವರಿಗೂ ಸನಕಾದಿಗಳಿಗೂ ಏನು ಸಂಬಂಧವಿದೆ ಅಂದರೆ ಪಿತಾ ಪುತ್ರ ಜನಕ, ಜನಕ ರೂಪದಲ್ಲಿದ್ದಾರೆ. ಮನಸ್ಸಿನಿಂದಲೇ ಪ್ರತಿಯೊಂದು ಇಂದ್ರಿಯಗಳು ಕಾರ್ಯಗತ ಮಾಡುತ್ತದೆ.
ಸನಕಾದಿಯೋ ರುದ್ರಶಿಷ್ಯಾಃ ತೇಷಾಮನ್ಯೇತ ಯೋಗಿನಃ ಬ್ರಹ್ಮಶಿಷ್ಯ ತಥಾ ರುದ್ರಃ. ಮನಸ್ಸು ಎಂಬತಕ್ಕಂಥದ್ದು ಸ್ವತಃ ಕ್ರಿಯಾಶೀಲ ಮಾಡೋಕ್ಕೆ ಸಾಧ್ಯವಿಲ್ಲ, ಅದು ಇಂಟರ್ಮೀಡಿಯರಿ, ಮಧ್ಯವರ್ತಿ. ಹಾಗಾದರೆ ಮನಸ್ಸು ಎಂಬತಕ್ಕಂಥದ್ದು ನಮ್ಮ ಅನಂತ ಜನ್ಮಗಳಿಗೆ ಸಂಬಂಧಪಟ್ಟಿದ್ದು, ಮುಕ್ತಿಯಾಗುವ ತನಕವೂ ಇರತಕ್ಕಂಥದ್ದು ಮನಸ್ಸು. ಇಂದ್ರಿಯಗಳು ಸೂಕ್ಷ್ಮ ರೂಪದಿಂದ ಮನಸ್ಸಿನೊಡನೆ ಇರುತ್ತೆ. ಬಹ ಬಹಳ ಬಾಹ್ಯ ಇಂದ್ರಿಯಗಳು ಈ ಶರೀರದಿಂದ ಅದು ಪತನಗೊಳ್ಳುತ್ತದೆ. ಸೂಕ್ಷ್ಮ ರೂಪದ ಇಂದ್ರಿಯಗಳು ಮನಸ್ಸಿನೊಡನೆ ಇದ್ದೇ ಇರುತ್ತದೆ. ಲಿಂಗ ಶರೀರ ಯಾವಾಗ ಕಳಚಿ ಹೋಗುತ್ತೆ, ಆಗ ಮನಸ್ಸಿನ ಸಮೇತ ಇಂದ್ರಿಯಗಳು ದೂರ ಸರಿಯುತ್ತದೆ. ಆದ್ದರಿಂದ ಈ ರುದ್ರದೇವರು ಮಹತ್ತತ್ವಾಭಿಮಾನಿಯಾದ ಬ್ರಹ್ಮದೇವರ ಶಿಷ್ಯರು. ಅಂದರೆ ಏನು? ಮಹತ್ತತ್ವಾಭಿಮಾನಿಯಿಂದ ಅಹಂಕಾರ ತತ್ವ ಹುಟ್ಟಿತು ಎಂದರ್ಥ. ಆದ್ದರಿಂದ ಬ್ರಹ್ಮದೇವರ ಶಿಷ್ಯರು ಯಾರಾದರೂ ರುದ್ರದೇವರಾದರು. ಮಹತ್ತತ್ವ ಎಂಬುದು ಯಾವುದು? ಅಹಂ ಎಂಬತಕ್ಕಂಥ, ನಾನು ಎಂಬತಕ್ಕಂಥ ಪ್ರಜ್ಞೆ, ಜೀವನ ತಾನು ತನ್ನದು ಎಂಬ ತಾನು ತಿಳ್ಕೊಳ್ಳತಕ್ಕಂಥ ಪ್ರಜ್ಞೆ ಮಹತ್ತತ್ವ. ಬ್ರಹ್ಮಶಿಷ್ಯ ತಥಾ ರುದ್ರೋ ರುದ್ರ ಬ್ರಹ್ಮ ನಾರಾಯಣಸ್ಯ ಚ. ಬ್ರಹ್ಮದೇವರು ಮಹತ್ತತ್ವಾಭಿಮಾನಿ ದೇವತೆಗಳು. ಆದರೆ ಇವರು ಯಾರ ಶಿಷ್ಯರು ಅಂದರೆ ಭಗವಂತ ನಾರಾಯಣನ ಶಿಷ್ಯ, ನಾರಾಯಣನ ಮುಖ, ನಾರಾಯಣ ಪ್ರತಿಬಿಂಬ, ನಾರಾಯಣನ ಆಭಾಸ. ಅಂದರೆ ಏನರ್ಥ? ನಾರಾಯಣ ಹೇಳಿದಂತೆ ಕೇಳುವರು ಬ್ರಹ್ಮದೇವರು. ಇವರನ್ನು ಪುರುಷರು ಅಂತ ಹೇಳ ಅಂತ ಹೆಸರು. ಭಗವಂತನನ್ನು ಪುರುಷೋತ್ತಮ ಎಂದು ಹೆಸರು. ಆದ ಆದ್ದರಿಂದ ಇವರೆಲ್ಲರೂ ಪುರುಷರಾದರು. ಸನಕಾದಿಗಳು, ರುದ್ರದೇವರು, ಬ್ರಹ್ಮದೇವರು ಎಲ್ಲರೂ ಪುರುಷರು. ಭಗವಂತ ಪುರುಷೋತ್ತಮ. ಈ ಮಹಿಮೆಯನ್ನು ನಾವು ತಿಳಿಯುವುದೇ ಎಲ್ಲಿಂದ ತಿಳಿತಾ ಇದ್ದೇವೆ? ಬ್ರಹ್ಮ ಪುರಾಣದಿಂದ ತಿಳಿತಾ ಇದ್ದೇವೆ. ಇದನ್ನು ಪುರಂದರದಾಸರು ಏನು ಹೇಳಿದರು? ಪುರಾಣ ಪುರುಷೋತ್ತಮ ಎಂದು ಹೇಳಿದರು. ಪುರಾಣ ಎಂಬ ಮೂರು ಶಬ್ದದಿಂದ ಸನಕಾದಿಗಳು, ರುದ್ರದೇವರು ಮತ್ತು ಬ್ರಹ್ಮದೇವರನ್ನು ನಾವು ತೆಗೆದುಕೊಂಡಾಗ ಸಕಲ ಇಂದ್ರಿಯ ದೇವತೆಗಳು, ಮನಸ್ತತ್ವ ಮತ್ತು ಬ್ರಹ್ಮದೇವರು ಅಂದರೆ ತೇಜಸ್ತತ್ವ, ಅಹಂಕಾರ ತತ್ವ, ಮಹತ್ತತ್ವಗಳನ್ನು ಮೂರು ಸೇರಿದಾಗ ಇದರ ಚರಿತ್ರೆ ನಾವು ಎಲ್ಲಿ ತಿಳಿಯಬೇಕು? ಪುರಾಣದಲ್ಲಿ ತಿಳಿಯಬೇಕು. ಸಕಲ ಪುರಾಣಗಳು ಈ ಮೂರು ತತ್ವದ ಕ್ರಿಯಾ ಕಲಾಪಗಳನ್ನೇ ನಮಗೆ ತಿಳಿಸ್ತಾ ಇದೆ. ಇದನ್ನು ಪುರಾಣ ಎಂಬ ಶಬ್ದದಿಂದ ಹೇಳಿದ್ದಾರೆ. ಹಾಗಾದರೆ ಪುರಾಣದಿಂದ ವ್ಯಕ್ತವಾದದ್ದು ಯಾವುದು? ಪುರುಷೋತ್ತಮ ಅವರೇ ನಾರಾಯಣ. ಬ್ರಹ್ಮ ಬ್ರಹ್ಮ ನಾರಾಯಣಸ್ಯ ಚ, ಭಗವಂತನ ಶಿಷ್ಯರು ಬ್ರಹ್ಮದೇವರು ಎಂಬುದಾಗಿ.
ಬಹಳ ಸುಂದರವಾದ ವಾಕ್ಯವನ್ನು ಬ್ರಹ್ಮಪುರಾಣದಿಂದ ಶ್ರೀ ವೇದವ್ಯಾಸರು ತಿಳಿಸಿದ್ದಾರೆ. ಇದನ್ನು ಶ್ರೀಮದಾನಂದ ತೀರ್ಥರು ಭಾಗವತದ ನಾಲ್ಕನೇ ಸ್ಕಂದದ ನಾಲ್ಕನೇ ಅಧ್ಯಾಯದ ಹದಿನೈದನೇ ಶ್ಲೋಕಕ್ಕೆ ತಾತ್ಪರ್ಯ ರೂಪವಾಗಿ ಜೋಡಿಸಿದ್ದಾರೆ. ನಾಲ್ಕನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು ಏನು? ಯತ್ಪಾದ ಪದ್ಮಂ ಮಹತಂ ಮನೋಲಿಭಿಃ ನಿಷೇವಿತಂ ಬ್ರಹ್ಮರಸಾವಾರ್ತಿಭಿಃ ಲೋಕಸ್ಯ ಯದ್ವಶ್ಯತಿ ಚ ಆಶಿಷೋ ಅರ್ಥಿನಃ ತಸ್ಮೈ ಭವಾನ್ ದೃಹತಿ ವಿಶ್ವಬಂಧವೇ. ಬ್ರಹ್ಮರಸಾವಾರ್ತಿಭಿಃ ಶಿಷ್ಯಾಣಾಂ ಮನೋಲಿಭಿಃ ಸನಕಾದಿಯ ರುದ್ರಶಿಷ್ಯಾ ತೇಷಾಮನ್ಯೇತ ಯೋಗಿನಃ ಬ್ರಹ್ಮಶಿಷ್ಯ ತಥಾ ರುದ್ರಃ ಬ್ರಹ್ಮ ನಾರಾಯಣಸ್ಯ ಚ ಇತಿ ಬ್ರಾಹ್ಮೀ. ಯತ್ಪಾದಪದ್ಮಂ ಮಹತಂ ಮನೋಲಿಭಿಃ ನಿಷೇವಿತಂ ಬ್ರಹ್ಮರಸೌ ಆರ್ತಿಭಿಃ ಲೋಕಸ್ಯ ಯದ್ವಶ್ಯತಿ ಚ ಆಶಿಷೋ ಅರ್ಥಿನಃ ತಸ್ಮೈ ಭವಾನ್ ದೃಹತಿ ವಿಶ್ವಬಂಧವೇ. ವಿಶ್ವಬಂಧವೇ ಅಂದರೆ ಪುರಾಣ ಪುರುಷೋತ್ತಮನಾದವನು ಲೋಕದಲ್ಲಿ ಮಹತ್ತತ್ವಾಭಿಮಾನಿಯಾದ ಬ್ರಹ್ಮದೇವರಿಂದ, ಅಹಂಕಾರ ತತ್ವಾಭಿಮಾನಿಯಾದ ಮನಸ್ಸು ರುದ್ರದೇವರಿಂದ, ತೇಜೋತತ್ವಗಳಾದ ಇಂದ್ರಿಯಾಭಿಮ ಅಭಿಮಾನಿ ದೇವತೆಗಳಿಂದ ಯಸ್ಸೇವೆಯ ತೇಷಾಮನ್ಯೇತ ಯೋಗಿನಃ, ಇವರ ಯೋಗದಿಂದ, ಅಂದರೆ ಯೋಗ ಅಂದರೆ ಸಂಬಂಧದಿಂದ, ಯೋಗ ಅಂದರೆ ದಿವ್ಯ ಶಕ್ತಿಯಿಂದ, ಯೋಗ ಅಂದರೆ ಭಗವಂತನನ್ನೇ ಚಿಂತಿಸಿದಾಗ ತಿಳಿಯುವ ವಿಷಯ ಪುರಾಣ ಪುರುಷೋತ್ತಮ ಎಂಬುದು. ಈ ಪ್ರಸಂಗ ಎಲ್ಲಿ ಬರ್ತಾ ಇದೆ ಎಂದರೆ, ಪಾರ್ವತೀ ದೇವಿ ರುದ್ರದೇವರೊಡನೆ ಸಂವಾದ ಮಾಡುತ್ತಿರುವಾಗ ಸಕಲ ಸಜ್ಜನರು ಪ್ರವೃತ್ತ ಮಾರ್ಗದಲ್ಲಿ ಬಿಟ್ಟು ನಿವೃತ್ತ ಕರ್ಮದಲ್ಲಿ ಇರಬೇಕು ಎಂಬುದನ್ನು ಬೋಧಿಸುತ್ತಿರುವಾಗ ಚತುರ್ಥ ಸ್ಕಂದದಲ್ಲಿ ಪ್ರವೃತ್ತ ಕರ್ಮವನ್ನು ಮಾಡಿದಾಗ ಅದು ಸಂಕಟಕ್ಕೆ ದಾರಿ ಮಾಡಿಕೊಡುತ್ತದೆ. ನಿವೃತ್ತ ಕರ್ಮದಲ್ಲಿ ಬಿದ್ದಾಗ ಮಾತ್ರ ಪುರುಷೋತ್ತಮನನ್ನು ತಿಳಿಯುವ ಅನುಕೂಲವಾಗುತ್ತದೆ ಎಂಬುದನ್ನು ಪಾರ್ವತೀ ದೇವಿ ನಮಗೆ ತಿಳಿಸಿಕೊಟ್ಟಿದ್ದಾಳೆ. ಪಾರ್ವತಿ ಅಂದರೆ ಏನು? ವಾಗಭಿಮಾನಿ. ವಾಗಭಿಮಾನಿ ಅಂದರೆ ಏನು? ಪುರಾಣಕ್ಕೆ ಅಭಿಮಾನಿಯಾದ, ಶಬ್ದಕ್ಕೆ ಅಭಿಮಾನಿಯಾಗಿರ್ತಕ್ಕ ಸಕಲ ಶಬ್ದಗಳು. ಅದು ಸನಕಾದಿಗಳು ಅಂದರೆ ನಾರದಾದಿಗಳು ಸನಕಾದಿಗಳ ಜೊತೆಯಲ್ಲಿಯೇ ಕೇಳುವಂಥವರು. ಆದ್ದರಿಂದ ಪರಮಪುರುಷರಾದ ನಾರದರು ಇಲ್ಲಿ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಶ್ರೀ ವೇದವ್ಯಾಸರ ವಾಕ್ಯವನ್ನೇ, ಬ್ರಹ್ಮಪುರಾಣದ ವಾಕ್ಯವನ್ನೇ ಪುರಾಣ ಪುರುಷೋತ್ತಮ ಎಂಬುದಾಗಿ ತಿಳಿಸುವುದರಿಂದ ಪುರಾಣದಲ್ಲಿ ಹೇಳಿರತಕ್ಕಂಥ ಪ್ರಮೇಯವನ್ನೇ ತಿಳಿಸಿದ್ದಾರೆ ಎಂಬುದು ನಾವು ನಿಶ್ಚಿತವಾಗಿ ತಿಳಿಯಬಹುದು. ಇಂತಹ ವಿಶೇಷ ಅರ್ಥವನ್ನು ಉಪದೇಶಿಸುವ ಪುರಂದರದಾಸರಿಗೆ ಭೂಯಿಷ್ಠಾಂತೆ ನಮ ನಮ ಅವರು ನಮಸ್ಕರಿಸಿ ಅವರ ಅಂತರ್ಯಾಮಿ ಪುರಂದರ ವಿಶೇಷವಾಗಿ ನಮಿಸಿ ಈ ಜ್ಞಾನ ಬಂದಿತು. ವಿಶೇಷಾಕಾರವಾಗಿ ನಮ್ಮ ತಂದೆ ತಾಯಿಗಳು ಈ ಶರೀರವನ್ನು ಕೊಟ್ಟಿದ್ದರಿಂದ, ತಂದೆ ತಾಯಿ ಗುರು ಹಿರಿಯರು ಸಹಾಯ ಮಾಡಿದ್ದರಿಂದ ಮತ್ತು ಗುರು ಹಿರಿಯರಿಗೂ ತಂದೆ ತಾಯಿ ನಮಗೂ ತತ್ವಾಭಿಮಾನಿ ದೇವತೆಗಳು ಸನಕಾದಯ ಎಂದು ಹೇಳಿದ್ರಿಂದ ಇಂದಿಯ ಅಭಿಮಾನಿ ದೇವತೆಗಳು ಇಲ್ಲಿ ನಿಂತು ಈ ಕೆಲಸವನ್ನು ಮಾಡಿಸಿದ್ದಾರೆ. ಅವರು ಮುಖ್ಯ ಪ್ರಾಣ ಅಧಿಷ್ಠಾನದಲ್ಲಿ ಮಾಡಿದ್ದಾರೆ. ಮನಸ್ಸಿನ ಮೂಲಕವಾಗಿ ಮಹತ್ತತ್ವ ಬ್ರಹ್ಮದೇವರ ಶಿಷ್ಯರಾಗಿ ಇದನ್ನು ತಿಳಿಸಿಕೊಡ್ತಾ ಇದೆ ಇಲ್ಲಿ. ಇವರೆಲ್ಲರಿಗೂ ಮುಖ್ಯ ನಾರಾಯಣ ಸ ಬ್ರಹ್ಮ ನಾರಾಯಣ ಸ ಚ ಅಂತ ಹೇಳೋದ್ರಿಂದ ಎಲ್ಲವೂ ಪೂರ್ಣನಾದ ಭಗವಂತ ಪುರುಷೋತ್ತಮ ಲಕ್ಷ್ಮೀನಾರಾಯಣ ಸ್ವತಂತ್ರ ಅವರ ಅನುಸಾರಿಯಾಗಿ ನಡೆದರಿಂದ ಅವನ ಎಲ್ಲರ ಇವರಲ್ಲಿ ನಿಂತಿರುವ ಭಗವಂತನನ್ನು ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಠಾಂತೆ ನಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.